ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಚಂದ್ರು ಅಂತ.
ಹಾಂ
ನಾನು ಭಾರತ್ ಮಲ್ಟಿ ಸಿಸ್ಟಮ್ ಇಂದ ಮಾತಾಡ್ತಾ ಇರೋದು.
ಹಾಂ ಸರ್.
ಸೊ ಇಲ್ಲಿ ನೋಡ್ತಾ ಇರ್ಬೋದು ಸರ್ ನೀವು ಆ, ರೊಟ್ಟಿ ಮಷಿನ್. ಸೊ ಇದು ಮಷ್ ರೊಟ್ಟಿ ಮಷಿನ್ ಕಡೆ ಚಿಕ್ಕ ಮಷಿನ್.
ಹಾಂ ಸರ್. ಹಾಂ.
ಸೊ ಇದ್ರಲ್ಲಿ ನೀವು ಗಂಟೆ ಐದುನೂರು ರೊಟ್ಟಿ ಮಾಡ್ಕೋಬೋದು. ಸೊ ಮನೇಲಿ ಕೂತಿರ್ತಾರೆ ಹೆಣ್ಮಕ್ಳು, ಅವರೆಲ್ಲ ಪ್ರತಿಯೊಬ್ಬರು ಈ ಮಷಿನ್ ಯೂಸ್ ಮಾಡ್ಕೊಂಡು ಮನೇಲೇ ಬಿಸ್ನೆಸ್ ಮಾಡ್ಬೋದು.
ಗಂಟೆಗೆ ಐದುನೂರು ರೊಟ್ಟಿ ಮಾಡ್ಬೋದಾ ಸರ್ ಇದರಲ್ಲಿ? ಓಕೆ ಸರ್, ಇದು
ಇದಕ್ಕೆ ಅದರಲ್ಲಿ ಗಂಟೆ ರೊಟ್ಟಿ ಮಾಡ್ಬೋದು.
ಇದು ಗಂಟೆಗೆ ಎಂಟುನೂರು ರೊಟ್ಟಿ ಮಾಡ್ಬೋದು ಸರ್.
ಪ್ಲಸ್ ಇದು ಸೆಮಿ ಆಟೋಮೆಟಿಕ್ ಮಷಿನ್. ಎಷ್ಟು ಹೋಗಿ ರಿಟರ್ನ್ ಬೆಲ್ಟ್ ಬರುತ್ತೆ.
ಓಕೆ, ಇದೇ ಸರ್ ಇದು ಮಷಿನ್ ಬುಕ್ಕಿಂಗ್ ಮಾಡಿದ್ರೆ ಐದು ಸಾವಿರ ಡಿಸ್ಕೌಂಟ್ ಇರುತ್ತೆ.
ಸೊ ಅಂದ್ರೆ ಹಾಕಿರೋದು ಹಾಕಿದ ಹಾಕಿರೋ ಹಾಕಿರೋಕ್ಕೋಸ್ಕರ ಸೊ ಪ್ರತಿ ಮಷಿನ್ನ ಅಂದರೆ ಯಾವುದೇ ಮಷಿನ್ ತಗೊಳ್ಳಿ, ಅದರಲ್ಲಿ ಐದು ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ನಾವು ಕೊಡ್ತಾ ಇದ್ದೀವಿ.
ಹಾಂ. ಓಕೆ ಸರ್. ಸರ್, ಇದೆಲ್ಲ ಏನು ಸರ್ ಹಿಟ್ಟಿನ ಗಿರಣಿ ಅದೆಲ್ಲ?
ಅದೇ ರೀತಿ ಇವಾಗ ಊರಲ್ಲಿ ಗಿರಣಿ ಇಲ್ಲಪ್ಪ ಅಂದ್ರೆ ಈ ಥರ ಒಂದು ಸಣ್ಣ ಗಿರಣಿ ಕೊಟ್ಟು ಮನೆಯಲ್ಲೇ ಬಿಸ್ನೆಸ್ ಮಾಡ್ಕೋಬೋದು.
ಹಾಂ. ಓಕೆ
ಇದು ಮನೆಗೆ ಸಿ- ಮನೆ ಕರೆಂಟಿಗೆ ಬರುತ್ತೆ, ಸಿಂಗಲ್ ಪೇಸೇ ಬರುತ್ತೆ.
ಓಕೆ ಸರ್, ಇದು
ಇದು ಹಿಟ್ಟು ಮಿಕ್ಸರ್. ಅಂದ್ರೆ ಇವಾಗ ರೊಟ್ಟಿ ಮಷಿನ್ ತಗೊಂತಾರಪ್ಪ, ಸೊ ಕೈ ಕೆಲಸ ತೊಂದರೆ ಆಗುತ್ತೆ.
ಹಾಂ ಸರ್.
ಸೊ ಅದಕ್ಕೋಸ್ಕರ ಐದು ಕೆಜಿ ಮಿಕ್ಸರ್ ಇಟ್ಟಿದೀವಿ. ಅದ್ರಲ್ಲಿ ಹತ್ತು ಕೆಜಿ ಬರುತ್ತೆ, ಹದಿನೈದು ಕೆಜಿ ಬರುತ್ತೆ. ಸೊ ಈ ಥರ ಫುಲ್ ಕಿಟ್ ತಗೋಬೋದು.
ಓಕೆ ಸರ್, ಇವೆಲ್ಲ ಮಷಿನ್ಗಳು ಮನೆ ಕರೆಂಟ್ಗೆ ಬಳಸೋದಾ ಸರ್?
ಹೌದು ಸರ್, ಹೌದಲ್ಲ, ಸಿಂಗಲ್ ಪೇಸ್ ಮನೆ ಕರೆಂಟಿಗೆ ಬರುತ್ತೆ.
ಓಕೆ, ಇದೇನು ಈಸಿಯಾಗಿ ಆಪ್ರೇಟ್ ಮಾಡ್ಬೋದಾ? ಹೇಳ್ಕೊಡ್ತೀರಾ ಯಾವ ಥರ ಸರ್?
ಹಾಂ ಸರ್, ಸಿಂಪಲ್. ಇವಾಗ ನೋಡಿದೀವಿ, ತೋರಿಸ್ತೀನಿ ಬನ್ನಿ.
ಹಾಂ ಸರ್.
ಜಸ್ಟ್ ಇದರ ಸ್ವಿಚ್ ಇರುತ್ತೆ.
ಹಾಂ ಸರ್.
ಸ್ವಿಚ್ನ ಈ ಥರ ಪ್ಲಗ್ ಮಾಡಿ ಜಸ್ಟ್ ಇಲ್ಲಿದೆ ನೋಡಿ button, on button just on ಮಾಡಿದ್ರೆ ಮುಗೀತು, ಮಷಿನ್ ಆನ್ ಆಗುತ್ತೆ.
ಹಾಂ, ಓಕೆ ಸರ್.
ಸಿಂಪಲ್. ಹೌದು, ಸಿಂಪಲ್. ಕಾಂಪ್ಲಿ ಕಾಂಪ್ಲೀಟ್ ಏನಿಟ್ಟಿಲ್ಲ, ಸಿಂಪಲ್ ಆಗಿ ಇಟ್ಟಿದ್ದೀವಿ.
ಓಕೆ ಸರ್, ಈಗ ಈ ಕೃಷಿ ಮೇಳಕ್ಕೆ ಬರೋಕೆ ಆಗದಿರೋರು ಅಥವಾ ಈ ವಿಡಿಯೋನ ಭಾಳ ದಿವಸಗಳ ನಂತರ ನೋಡಿದವರು ನಿಮ್ಮ ಹತ್ರ ಈ ಥರ ಒಂದು ಮಷಿನ್ ತೊಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ? ವಿಳಾಸ ಮತ್ತು ಫೋನ್ ನಂಬರ್ ಹೇಳ್ತೀರಾ?
ಸರ್, ಮೇಲೆ ಬ್ಯಾನರ್ ನಂಬರ್ ಹಾಕಿದ್ದೀವಿ. ಸೊ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಸರ್. ಹಾಂ.
ಇಲ್ಲಾಂದ್ರೆ ಡೈರೆಕ್ಟಾಗಿ ಫೋನ್ ಮಾಡಿದ್ರೆ ಫ್ಯಾಕ್ಟ್ರಿ ಅಡ್ರೆಸ್ ಹೇಳ್ತೀವಿ.
ಹಾಂ ಸರ್.
ಡೈರೆಕ್ಟ್ ಆ ಫ್ಯಾಕ್ಟ್ರಿ ಬಂದು ವಿಸಿಟ್ ಮಾಡ್ಬೋದು.
ಸರ್, ಫ್ಯಾಕ್ಟ್ರಿ ಎಲ್ಲಿರೋದು ಸರ್ ತಮ್ಮದು?
ನಮ್ಮದು Gamanagatti industrial area, seventh cross, Tariyal, Hubli.
ಹಾಂ sir. Okay sir, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.